ಹೇಳಿ ಮಾನ್ಯ ಸಚಿವರನ್ನ ನಾನು ವಿನಂತಿಸ್ಕೊಳ್ತೀನಿ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ತಮಗೆ ಗೊತ್ತಿರೋ ಹಾಗೆ ಈ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಗಳು ಮಿನಿಮಮ್ ಒಂದೂವರೆ ಎರಡು ವರ್ಷ ಬೇಕಾಗುತ್ತೆ. ಯಾಕಂದರೆ ನಾವು ಸೋರ್ಸ್ ಐಡೆಂಟಿಫೈ ಮಾಡಬೇಕು, ಸೋರ್ಸಿಂದ ನಾವು ಪೈಪ್ಲೈನ್ ತೆಗಿಬೇಕು, ಮತ್ತು ಇವ್ರು ಹೇಳ್ದಂಗೆ ರೋಡ್ ಕಟಿಂಗ್ ಆಗುತ್ತೆ, ಮತ್ತು ಅದು ಸೋರ್ಸಿಂದ ನಾವು ಮನೆ ತನಕ ನೀರು ಒಯ್ಬೇಕಾದ್ರೆ ಎಲ್ಲಾದರೂ ಲೀಕೇಜಸ್ ಇದೆಯಾ ಇಲ್ಲ ನೋಡಬೇಕಾಗ್ತದೆ. ಮತ್ತು ಶಾಶ್ವತ ಸೋರ್ಸ್ ಇರಬೇಕು ಆದರೆ ನಾವು ಒಂದು ಮಳೆಗಾಲ ನೋಡಬೇಕಾಗುತ್ತೆ. ಆದರೆ ಕಳೆದ ಬಾರಿ ಬರ ಇರೋದ್ರಿಂದ ಸಾಕಷ್ಟು ಕಡೆ ನಮಗೆ ಸರಿಯಾಗಿ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಟೆಸ್ಟಿಂಗ್ ಮಾಡ್ಲಿಕ್ಕೆ ಆಗಿಲ್ಲ ಅಧ್ಯಕ್ಷರೇ. ಇದೇನು ಬರೇ ದೊಡ್ಡಬಳ್ಳಾಪುರಕ್ಕೆ ಸೀಮಿತ ಅಂತ ಅಲ್ಲ. ಸೊ ಅದರಿಂದ ನಮಗೆ ಕನಿಷ್ಠ minimum one and half two years ಒಂದು ಪ್ರಾಜೆಕ್ಟ್ ಮುಗಿಸ್ಲಿಕ್ಕೆ ಬೇಕಾಗ್ತದೆ. ಮತ್ತು ತಾವು ಹೇಳಿದ್ದು ಅರವತ್ತೆಪ್ಪತ್ತು ಕಾಂಟ್ರಾಕ್ಟರ್ಗಳು ಇದ್ದಾರೆ. ಈ ಈ ಪೀಸ್ ವರ್ಕ್ ಅಥವಾ ಈ ಪೀಸ್ ಮೀಲ್ ಅಪ್ರೋಚು ಹಿಂದಿನ ಸರ್ಕಾರದಲ್ಲಿ ಆದಂಥ ಟೆಂಡರ್ಗಳು ಅಧ್ಯಕ್ಷರೇ. ಬಟ್ ಏನೇ ಇದ್ರೂ ಕೂಡ ಜವಾಬ್ದಾರಿ ನಮ್ದು ಆಗಿದೆ. ಅವ್ರೇನ ನಮಗೆ ಯಾವುದೇ ರೀತಿಯಾದಂಥ ಕಳಪೆ ಆಗಿದೆ ಅಂದ್ಬಿಟ್ಟು ನಮಗೆ ಮಾಹಿತಿ ಬಂದಿಲ್ಲ. ಆದರೆ ಮಾನ್ಯ ಸದಸ್ಯರು ಈಗ ಅದು ನಮ್ಮ ಗಮನಕ್ಕೆ ತರ್ತಾ ಇದ್ರೆ ಖಂಡಿತವಾಗೂ ಖುದ್ದಾಗಿ ನಾನು ಪರಿಶೀಲನೆ ಮಾಡಿ ಅದನ್ನ ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೀವಿ. ಆದರೆ ಅದು ಈ ಬೇಸಿಗೆ ಒಳಗಡೆ ಆಗೋದಿಲ್ಲ, ನಾವು ಒಂದು ಮಳೆಗಾಲ ನೋಡಬೇಕಾಗುತ್ತೆ. ಸೊ ಅದರಿಂದ ಸ್ವಲ್ಪ ಏನು ಟೈಮ್ ಆಗುತ್ತೆ ಈ ಪ್ರೊಸೆಸ್ಸಿಗೆ. ಸೊ ಅದಕ್ಕೆ ಅವರ ಸಹನೆಯನ್ನ ಮತ್ತೆ ಸಹಕಾರವನ್ನ ಕೇಳ್ತಾ ಇದ್ದೀನಿ ಅಧ್ಯಕ್ಷ.
ಓಕೆ,
ಮಾನ್ಯ ಸಚಿವರು,
ಒಂದು suggestion sir, R D P R ಮಿನಿಸ್ಟ್ರಿಗೆ ನಂದೊಂದು ಸಜೆಷನ್ ಏನಿದೆ ಅಂತ ಹೇಳಿದ್ರೆ, ಈ first stage, second stage, third stage, fourth stage ಅಂತ ಹೇಳಿ ಈ ಜಲಜೀವನ್ ಮಿಷನ್ದು ಕಾಂಟ್ರಾಕ್ಟ್ಗಳು ಟೆಂಡರ್ ತಗೊಂಡಿದ್ದಾರೆ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ, ವಿಶೇಷವಾಗಿ ತುಮಕೂರು ಗ್ರಾಮಾಂತರದಲ್ಲಿ ಸರ್, ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜಲ್ಲಿ ಕೆಲಸಗಳೇ ಆಗಿಲ್ಲ.
ಆಯ್ತು ಈಗ.
ಅದಕ್ಕೆ ನಾನು ಆರ್ ಡಿ ಪಿ ಆರ್ ಮಂತ್ರಿಗೆ ವಿನಂತಿ ಮಾಡೋದೇನೆಂದ್ರೆ, ಪ್ರತಿ ಜಿಲ್ಲೆಯಲ್ಲೂ ಒಂದು ಪ್ರವಾಸ ಮಾಡಬೇಕು. ಅವರು ಬಂದು ರಿವ್ಯೂ ಮಾಡಿಲ್ಲ, ಸಾಕಷ್ಟು ಮಂತ್ರಿಗಳು ಬಂದು ಮಾಡಿದ್ದಾರೆ.
ಓಕೆ, ಈಗ ನಿಮ್ಮ ನಿಮ್ಮ
ಸ್ವಲ್ಪ ಅವಾಗ ಒಂದು ದಿವಸ ಒಂದೊಂದು ಜಿಲ್ಲೆಗೆ ಒಂದೊಂದು ದಿವಸ ಇಲ್ಲ, ಅವರು ಜಿಲ್ಲೆಗೆ ಬಂದು ಒಂದು ರಿವ್ಯೂ ಮೀಟಿಂಗ್ ಮಾಡಬೇಕು sir.
ನಿಮ್ಮ ಕ್ಷೇತ್ರದ ಸಮಸ್ಯೆಯನ್ನು ಬರೆದು ಕೊಡಿ, ರೈಟಿಂಗ್ ಅಲ್ಲಿ ಕೊಡಿ,
R D P R ಅಲ್ಲಿ ಒಂದು ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಇಡೀ ಜಿಲ್ಲೆದ ಒಂದು ಮೀಟಿಂಗ್ ಕರೆದ್ರೆ ಏನೇನ್ ತಪ್ಪುಗಳಿದೆ ಸರಿ ಮಾಡಿ ಅದನ್ನ ಸಮರ್ಪಕವಾಗಿ ನೀರನ್ನ
ರಿವ್ಯೂ ಮಾಡಲಿಕ್ಕೆ. Okay, right
ಮಾನ್ಯ
ಕೊಡುವಂತ ಕೆಲಸ ಆಗಬೇಕು ಅಂತ ನಾನು ವಿನಂತಿ.
right okay Meenaraj.
ಮಾನ್ಯ ಸಚಿವರು ಕೊಟ್ಟಿರುವಂತ ಉತ್ತರಕ್ಕೆ ನಾನು ಮೊದಲು ಧನ್ಯವಾದಗಳನ್ನು ಸಲ್ಲಿಸಿ, ಏನ್ ಸರ್, ಒಂದು ಎರಡು ವರ್ಷ ಆಲ್ರೆಡಿ ಕಂಪ್ಲೀಟ್ ಆಗೋಗಿದೆ ಸರ್ ನಮ್ಮ ತಾಲೂಕಲ್ಲಿ ಶುರು ಮಾಡಿ. ನೀವು ಹೇಳ್ದಂಗೆ ಕಳೆದ ಸರ್ಕಾರದಲ್ಲೇ ಮುನ್ನೂರ ಅರವತ್ಮೂರು ಕಾಮಗಾರಿನೂ ಪ್ರಾರಂಭಗೊಂಡಿದೆ. ಪ್ರಾಬ್ಲಮ್ ಏನಂದ್ರೆ ಇಪ್ಪತ್ನಾಲ್ಕು ಕಾಂಟ್ರಾಕ್ಟರ್ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ಸರ್. ಖಂಡಿತವಾಗ್ಲೂ ಎ ಡಬಲ್ ಇಗಳು ಇಂಜಿನಿಯರ್ಗಳು ಕೆಲಸ ಆಗುತ್ತೆ, ಕಾಂಟ್ರಾಕ್ಟರ್ನ ಕರ್ಕೊಂಬಂದು ಕೆಲಸ ಮಾಡಿಸುವಂಥದ್ದು ಅವ್ರದೇ ಜವಾಬ್ದಾರಿ ಆಗುತ್ತೆ. ಹಾಗಾಗಿ ಅದೊಂದು ದಯವಿಟ್ಟು ಇನ್ಸ್ಟ್ರಕ್ಷನ್ ಕೊಟ್ಟು, ಯಾಕಂದ್ರೆ ಬೇರೆ ಬೇರೆ ತಾಲೂಕುಗಳಿಂದ ಬಂದಿರುವಂಥವ್ರು, ಒಂದ್ ಒಂದ್ ನಿಮಿಷ ಸರ್, ನಮ್ ತಾಲೂಕಲ್ಲಿ ನಮ್ ತಾಲೂಕಲ್ಲಿ ಇರುವಂತ ಸಮಸ್ಯೆ, ನಾವು ಪ್ರತಿಯೊಬ್ರು ಕುಡಿತಾ ಇರೋದು ಬೋರ್ವೆಲ್ ನೀರು.
Okay, ಆಯ್ತು, ನೀವು ಇಲ್ಲಿ ಮಾತಾಡಿವ್ರೆ.
ಒಂದ್ ಒಂದ್ ಸೆಕೆಂಡ್ ಸರ್, ಪ್ರತಿಯೊಂದು ಕುಡಿತಾ ಇರೋದು ಬೋರ್ವೆಲ್ ವಾಟರ್ ಸರ್. ದಯವಿಟ್ಟು ಈ ಬೋರ್ವೆಲ್ ಡ್ರಿಲ್ಲಿಂಗ್ ಏನಿದೆ ಅದು ಸ್ಲೋ ಆಗಿದೆ sir. Only one thirty three borewells are completed. ಈ ಬೇಸಿಗೆ ಕಾಲಕ್ಕೆ ಮುಂಚೆ ದಯವಿಟ್ಟು ಒತ್ತನ್ನ ಕೊಟ್ಟು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಯಾಕಂದ್ರೆ ಇಲ್ಲಿ ನಮ್ಗೆ ಯಾವುದೇ ನದಿ ನೀರಿಲ್ಲ, ಸ್ವೀಟ್ ವಾಟರ್ ಸೋರ್ಸ್ ಇಲ್ಲ, ಸಿಹಿ ನೀರು ಸೋರ್ಸ್ ಇಲ್ಲ. ಹಾಗಾಗಿ ದಯವಿಟ್ಟು ಈ ಬೋರ್ವೆಲ್ ಡ್ರಿಲ್ಲಿಂಗ್ ಅನ್ನ ತುರ್ತುಗತಿಯಲ್ಲಿ ಮಾಡಿದ್ರೆ ಈ ಸತಿ ಬೇಸಿಗೆಗೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಇದ್ರ ಜೊತೆ ನಮ್ ತಮ್ಮ ಗಮನಕ್ಕೆ ಇನ್ನೊಂದು ಪ್ರಶ್ನೆನೂ ಹಾಕಿದೆ, ಅದು ಸ್ಟಾರ್ ಆಗಿಲ್ಲ. ಮಜ್ರಾ ಹೊಸಳ್ಳಿ ಮತ್ತು ದೊಡ್ಡ ತುಮಕೂರು ಹದಿನೇಳು ಗ್ರಾಮಗಳಿಗೆ ಕುಡಿಯೋ ನೀರು ನಮಗೆ ಗ್ರೌಂಡ್ ವಾಟರ್ ಕಂಟ್ಯಾಮಿನೇಷನ್ ಆಗಿ ಕುಡಿಯೋ ನೀರು ಕೊಡಕ್ಕಾಗದೆ ಜಕ್ಕಲ್ ಮಡುಗು ನೀರು ಹೊಡಿತಾ ಇದೀವಿ. ಅದೊಂದು ಆಲ್ಮೋಸ್ಟ್ ಹತ್ತು ಕೋಟಿ ರೂಪಾಯಿದೊಂದು ಪ್ರಪೋಸಲ್ ತಮ್ಮ ಸಚಿವಾಲಯಕ್ಕೆ ಕೊಟ್ಟಿದ್ವಿ. ದಯವಿಟ್ಟು ತಮ್ಮ ಸಹಕಾರದಿಂದ ಅದು ಒಂದು ಕೆಲಸ ಮಜ್ರಾ ಹೊಸಳ್ಳಿ ಹಾಗೂ ದೊಡ್ಡ ತುಮಕೂರಿಗೆ ನೀರು ಕೊಡ್ಲಿಕ್ಕೆ ವಿಶೇಷವಾದಂತಹ ಅನುದಾನವನ್ನ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ ಸರ್.
ಸದ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸುರೇಶ್ ಸಾಹೇಬ್ರು ಹೇಳ್ದಂಗೆ ನಾವು ಹೋದ ಬಾರಿ ಪಾವಗಡ ಇನ್ಸ್ಪೆಕ್ಷನ್ ಹೋಗಿದ್ದೆ ಅಧ್ಯಕ್ಷರೇ. ಅವಾಗ ತುಮಕೂರಿನಲ್ಲಿ ಕೂಡ ಎಲ್ಲ ರಿವ್ಯೂ ಅಲ್ಲೇ ತುಮಕೂರಿನಲ್ಲೇ ಮಾಡಿದ್ದೆ. ಮತ್ತೆ ಸ ಸದನದ ಗಮನಕ್ಕೆ ತರ್ಲಿಕ್ಕೆ ಬಯಸ್ತಾ ಇದ್ದೀನಿ, ಪ್ರತಿ ಎರಡನೇ ತಾರೀಕು ನಮ್ಮ ಇಲಾಖೆಯಲ್ಲಿ ಎಲ್ಲ ಸಿ ಇ ಒಗಳದ್ದು ಮೀಟಿಂಗು ಖುದ್ದಾಗಿ ನಾನೇ ತಗೋತೀನಿ.
ಸುಮ್ಮನೆ ಕೂತ್ಕೊಳ್ಳಿ.
ನಾವು ಅಧಿಕಾರಕ್ಕೆ ಬಂದಾಗಿಂದ ಎರಡೇ ಮೀಟಿಂಗ್ ಮಿಸ್ ಆಗಿರೋದು ಹೊರತು ಬೇರೆ ಯಾವ ಮೀಟಿಂಗು ಮಿಸ್ ಆಗಿಲ್ಲ ಅಧ್ಯಕ್ಷರೇ.
ಓಕೆ
ಅವರ ಏನು ಸಲಹೆ ಇದೆ ಅದನ್ನು ನಾವು ತಗೊಂಡು ಅಲ್ಲಿ ಏನು ಸರಿಪಡಿಸ್ಬೇಕು ಮಾಡ್ತೀವಿ. ಮತ್ತು ವಿಶೇಷವಾಗಿ ದೊಡ್ಡಬಳ್ಳಾಪುರದ ವಿಷಯದಲ್ಲಿ ಅವರೇನು ಕಾಂಟ್ರಾಕ್ಟರ್ಸ್ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಪ್ರಕಾರ ಅಷ್ಟು ದೊಡ್ಡ ಮಟ್ಟದ ಆಗಿ ಆಗಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಬಟ್ ಅವರಿಗೆ ನಾನು ಇವತ್ತೇ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದು ಶಾಸಕರ ಹತ್ರ ಮಾತನಾಡ್ತೀನಿ. ಮತ್ತು ಅವರು ಬಹಳ ಪ್ರಮುಖವಾದಂಥ ಬೇಡಿಕೆ ಏನು ದೊಡ್ಡಬಳ್ಳಾಪುರ ದೊಡ್ಡ ತುಮಕೂರ್ದಂತ ಹೇಳಿದ್ದಾರೆ, ಅದು ನಾನು ಕೂಡ ನೋಡ್ಕೊಂಡು ಬಂದಿದ್ದೀನಿ. ಅವರು ಕೂಡ ಇದ್ರು ನನ್ನ ಜೊತೆ ಅವತ್ತು. ನಾನು ಅವರಿಗೆ ಅವತ್ತೇ ಅಲ್ಲೇ ಮಾತು ಕೊಟ್ಟಿದ್ದೆ, ನಾನು ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು.
ಓಕೆ
ಅವ್ರ ಅದೇ ಮಾತಿನಂತೆ ಈಗಾಗಲೇ ಹತ್ತು ಕೋಟಿ ರೂಪಾಯಿದು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿದೆ. ಖಂಡಿತವಾಗೂ ಇನ್ನು ಎರಡು ಮೂರು ತಿಂಗಳಲ್ಲಿ ಅದನ್ನು ನಾನು ತಮಗೆ ಕೊಟ್ಟ ಮಾತನ್ನು ನಾನು ಉಳಿಸ್ಕೋತೀನಿ ಅಂತ ನಾನು ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ.
ಓಕೆ ಶಿವಲಿಂಗ ಗೌಡ್ರು
ಧನ್ಯವಾದಗಳು ಸರ್.
ನಾನೂರ ಹತ್ತನೇ ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖಾ ಸಚಿವರನ್ನು ಕೇಳಲಿಕ್ಕೆ ಬಯಸ್ತೇನೆ.
ಎಲ್ಲ ಬಂದಿದ್ದಾರಲ್ಲ, ಅಲ್ಲ ಆಗ ಹೋಗ್ತಿರ್ಲಿಲ್ಲ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮೈಕ್ ಹಾಕಿ.
ಉತ್ತರವನ್ನು ಒದಗಿಸಿದ್ದಾರೆ. ಅಲಮಾರಿ ಜನಾಂಗ, ಅರೆ ಅಲಮಾರಿ, ಅಲಮಾರಿ ಈ ಜನಾಂಗದಲ್ಲಿ ಗೊಲ್ಲ ಜನಾಂಗ ಸೇರ್ತಾರೆ. ಆ ಗೊಲ್ಲ ಜನಾಂಗವನ್ನು ಕೂಡ ಈಗ ಕಾಡುಗೊಲ್ಲರು ಅಂತಕ್ಕಂಥದ್ದು ನಾಮಾಂಕಿತ ಆಗಿದೆ. ಅದಕ್ಕೆ ಅಭಿವೃದ್ಧಿ ನಿಗಮವನ್ನು, ಕಾಡುಗೊಲ್ಲ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದೆ ಸರ್ಕಾರ. ಅದಕ್ಕೆ ನಾನು ಸ್ವಾಗತ ಬಯಸ್ತೇನೆ ಸರ್ಕಾರಕ್ಕೆ. ಆದರೆ ಕಾಡುಗೊಲ್ಲರು ನಿಗಮಕ್ಕೆ ಸೇರಿ ನಿಗಮಕ್ಕೆ ಕಾಡುಗೊಲ್ಲರು ಅರೆ ಅಲೆಮಾರಿಯಿಂದ ತೆಗೆದು ಇವಾಗ ಕಾಡುಗೊಲ್ಲರನ್ನೇ ಪ್ರತ್ಯೇಕ ಮಾಡಿದ ಮೇಲೆ ಅವರಿಗೆ ಕಳೆದ ಸಾಲಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುದಾನವನ್ನು ಈ ರಾಜ್ಯದಲ್ಲಿ ತೊಡಗಿಸಿಲ್ಲ. ಮತ್ತು ನನ್ನ ಕ್ಷೇತ್ರದಲ್ಲಿ ಐವತ್ನಾಲ್ಕು ಗ್ರಾಮಗಳಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಮಿಗಿಲಾಗಿ ಜನಸಂಖ್ಯೆ ಇರ್ತಕ್ಕಂಥ ಒಂದು ನನ್ನ ಅರಸೀಕೆರೆ ಕ್ಷೇತ್ರದಲ್ಲಿ ನೀವು ಆ ಜನಾಂಗವನ್ನು ಸಂಪೂರ್ಣವಾಗಿ ಅವರ ಜೀವನ ಕುರಿ ಮೇಕೆಯನ್ನು ಸಾಕಿ ಮತ್ತು ಅವರ ಸಾಂಪ್ರದಾಯ ಇವತ್ತೂ ಕೂಡ ಅವರು ಮಗುವನ್ನು ಊರಿನಲ್ಲಿ ಜನನ ಮಾಡಲಿಕ್ಕೆ ಬಿಡೋದಿಲ್ಲ, ಊರಿನ ಹೊರಗಡೆ ಮಾಡ್ತಕ್ಕಂಥ ಸಂಪ್ರದಾಯ ಸನಾತನ ಕಾಲದಿಂದ ಸಂಪ್ರದಾಯಬದ್ಧರಾಗಿ ಬಾಳಿರ್ತಕ್ಕಂಥ ಜನಾಂಗ. ಆ ಜನಾಂಗವನ್ನು ನೀವು ಕಾಡುಗೊಲ್ಲರು ಅಂತ ಮಾಡಿ ಎಸ್ ಟಿ ಜನಾಂಗಕ್ಕೂ ಸೇರಿಸ್ತೀವಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಶಿಫಾರಸು ಹೋಗಿದೆ. ಅದು ಕೇಂದ್ರ ಸರ್ಕಾರದ ಬಳಿ ಇದೆ. ಅದನ್ನು ಮಾನ್ಯ ಸಚಿವರು ಹೋಗಿ ಅದನ್ನು ಪೂರ್ಣಗೊಳಿಸಿ ಅವರನ್ನು ಕಾಡು ಜನಾಂಗದವರನ್ನು ಎಸ್ ಟಿ ಸಮಾಜಕ್ಕೆ ಸೇರಿಸಬೇಕು ಅಂತಕ್ಕಂಥ ಬಹಳ ದಿವಸಗಳ ಒತ್ತಾಯವನ್ನು ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದ್ರ ಜೊತೆಗೆ ಇವತ್ತು ಕಾಡುಗೊಲ್ಲರು ಅಂತೇಳಿ ಏನು ನೀವು ನಿರ್ಧಾರ ಮಾಡಿದಿರಿ, ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಸೌಲಭ್ಯಗಳನ್ನು, ಮೂಲಭೂತ ಸೌಲಭ್ಯಗಳನ್ನು ಗಂಗಾ ಕಲ್ಯಾಣದಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆಯನ್ನು ಕಾಡುಗೊಲ್ಲರಿಗೆ ಪ್ರತ್ಯೇಕವಾಗಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನೀವು ಅಲೆ ಅಲಮಾರಿ ಅರೆ ಅಲೆಮಾರಿಯಿಂದ ವಿಂಗಡಣೆ ಮಾಡಿದ ಮೇಲೆ ಅವರಿಗೆ ಕಾಡುಗೊಲ್ಲರಿಗೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಅನುದಾನವನ್ನು ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಮುಖಾಂತರ ಇದನ್ನ ವ್ಯವಸ್ಥೆ ಮಾಡ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಆಗಿದೆ. ನೀವು ಕೈ ಬಿಟ್ಟಿದ್ದೀರಿ. ನಾವು ಆ ಜನರ ಒಂದು ಸಿಟ್ಟಿಗೆ ಗುರಿಯಾಗ್ತಾ ಇದ್ದೀವಿ. ದಯಮಾಡಿ ಆಮೇಲೆ ನೀವು ನಿಗಮ ಅಂತ ಸ್ಥಾಪನೆ ಮಾಡಿದ ಮೇಲೆ ಆ ಜನಾಂಗಕ್ಕೆ ಕಾಡುಗೊಲ್ಲರು ಅಂತ ಕರೆದ ಮೇಲೆ ತಹಸೀಲ್ದಾರರಿಗೆ ಕಾಡುಗೊಲ್ಲ ಅಂತಕ್ಕಂಥ ಸರ್ಟಿಫಿಕೇಟ್ನನ್ನ ಇದರಲ್ಲಿ ಅವರ ಜಾತಿ ಸರ್ಟಿಫಿಕೇಟನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ತಹಸೀಲ್ದಾರರಿಗೆ ಇಲ್ಲಿಂದ ನಿರ್ದೇಶನ ಹೋಗ್ಬೇಕು. ಅವರನ್ನು ಯಾವ ಜನಾಂಗಕ್ಕೆ ನೀವು ಕರೆದಿದ್ದೀರಿ, ಯಾವ ಜನಾಂಗಕ್ಕೆ ಸೇರಿಸಿದಿರಿ, ಯಾವ ವರ್ಗಕ್ಕೆ ಸೇರಿಸಿದಿರಿ, ಆ ವರ್ಗಕ್ಕೆ ಅವರನ್ನು ಕಾಡುಗೊಲ್ಲರು ಅಂತಕ್ಕಂಥ ಅದನ್ನ ಕೊಡ್ತಕ್ಕಂಥ ಕೆಲಸವನ್ನ ಆ ಸರ್ಟಿಫಿಕೇಟನ್ನು ತಹಸೀಲ್ದಾರ್ ಕೊಡಬೇಕು. ಮತ್ತು ಇಡೀ ರಾಜ್ಯದಲ್ಲಿ ದೊರೆಯತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಅವರಿಗೆ ಆ ಜನಾಂಗಕ್ಕೆ ಪ್ರತ್ಯೇಕವಾಗಿ ಸಿಗ್ತಕ್ಕಂಥ ಅಲಮಾರಿ ಅರೆ ಅಲೆಮಾರಿಯಿಂದ ಪ್ರತ್ಯೇಕವಾದ ಮೇಲೆ ಅವರನ್ನ ಪೂರ್ಣ ಇಲ್ಲ ಅಲೆಮಾರಿ ಜನಾಂಗದಲ್ಲೇ ನಾವು ಇಟ್ಕೊಂಡಿದೀವಿ ಕಾಡುಗೊಲ್ಲರನ್ನ ಅನ್ನೋದಾದ್ರೆ ನನ್ನ ಸಂತೋಷ, ಅದರಲ್ಲೇ ಇಟ್ಕೊಳ್ಳಿ, ನಾನೇನು ಬೇಡ ಅನ್ನಲ್ಲ.
ಪ್ರಶ್ನೆ ಕರೆಕ್ಟ್ ಕೇಳ್ತಾ ಇದ್ದಾರೆ. ಅಲ್ಲೇ
ಆದರೆ ನೀವು ಕಾಡುಗೊಲ್ಲರು ಅಂತ ಕರೆದ ಮೇಲೆ ಅಲ್ಲ, ಕಾಡುಗೊಲ್ಲರು ಅಂತ ಕರೆದ ಮೇಲೆ ಅರೆ ಅಲೆಮಾರಿ ಜನಾಂಗನ ಕಾಡುಗೊಲ್ಲರು ಅಂತ ಕರೆದ ಮೇಲೆ ನೀವು ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಸೌಲಭ್ಯವನ್ನು ಕೊಡಬೇಕು.
ಅಲ್ಲೇ ಪ್ರಶ್ನೆ ಕೇಳಿ, ಪ್ರಶ್ನೆಗೆ ಏನಾಗ್ಬೇಕೀಗ? ಓಕೆ
ಕಳೆದ ಸಾರಿ ಏನೂ ಅವ್ರಿಗೆ ಸಿಕ್ಕಿಲ್ಲ, ಆದ್ರಿಂದ ಈ ಸಾರಿ ಹೆಚ್ಚಿನ ರೀತಿನಲ್ಲಿ ಅವರಿಗೆ ಎಲ್ಲ ಗಂಗಾ ಕಲ್ಯಾಣ ಹಿಂದೆ ಸುಮಾರು ಐವ ಇಪ್ಪತ್ತೈದರಿಂದ ಮೂವತ್ತು ಗಂಗಾ ಕಲ್ಯಾಣ ಬರ್ತಾ ಇತ್ತು.
ಓಕೆ ಆಯ್ತು,
ಗಂಗಾ ಕಲ್ಯಾಣ ಇವತ್ತು ಬರ್ತಾ ಇಲ್ಲ, ಅವರಿಗೆ ಸೌಲಭ್ಯಗಳು ಬರ್ತಾ ಇಲ್ಲ,
ಪ್ರಶ್ನೆ ಕೇಳಿ ಶಿವಲಿಂಗೌಡ್ರೆ, ನೀವು ಪ್ರಶ್ನೆ ಕೇಳಿ. ಶಿವಲಿಂಗೌಡ್ರೆ ಪ್ರಶ್ನೆ ಕೇಳಿ.
ಹಾ ಬರ್ತಾ ಇಲ್ಲ. ಆಮೇಲೆ ಏನ್ ಮಾಡಿದ್ರಿ ಅದರ
ಶಿವಲಿಂಗೌಡ್ರೆ ಪ್ರಶ್ನೆ ಕೇಳಿ, ನೀವು ಪ್ರಶ್ನೆ ಕೇಳಿ, ಪ್ರಶ್ನೋತ್ತರ ಇದು.
ಆ ಪ್ರಶ್ನೆನೇ ಇದು, ಇದು ಪ್ರಶ್ನೆ, ಇದು ಪ್ರಶ್ನೆನೆಲ್ಲ ಅವ್ರಿಗೆ ಹೇಳ್ತಾ ಇದೀವಿ, ಅವ್ರು ಉತ್ತರ ಹೇಳ್ಬೇಕು.
ಹಾ, ಓಕೆ,
ಅಲ್ಲ, ಈ ಈ ಸರ್ಕಾರದಿಂದ ಕಾಲ್ಗೊಳ್ಳರಿಗೆ ಏನೇನು ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಇನ್ನು ಮುಗ್ದಲ್ ಪ್ರಶ್ನೆ
ಆಯ್ತು. ಈಗ ನೀವ್ ಯಾಕೆ ಉತ್ತರ ಕೊಡ್ತೀರಿ?
ಸ್ವಲ್ಪ ಅವಕಾಶ ಕೊಡಿ.
ಅಲ್ಲಿ ಮಂತ್ರಿ ಇದ್ದಾರಲ್ಲ, ಮಂತ್ರಿ ಮಾತಾಡಿ.
ಅಲ್ಲ ಅಲ್ಲಲ್ಲ, ಅದ್ರಲ್ಲಿ ಏನಿಲ್ಲ. ಅವ್ರನ್ನ ಕಾಡುಗೊಲ್ರು, ಅವರು ಅಲಮಾರಿನಲ್ಲಿದ್ರು,
ಆಯ್ತು,
ಅವ್ರಿಗೆ ಅನ್ಯಾಯ ಆಗಿದೆ ಹೇಳಿ ಹೇಳಿ.
ಅವರು ಕಾಡುಗೊಲ್ರು ಅಂತ ಮಾಡಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರಿ.
ಓಕೆ,
ತಹಸೀಲ್ದಾರಿ ಸರ್ಟಿಫಿಕೇಟ್ ಕೊಡಕೊಳ್ಳಿ, ಅವ್ರಿಗೆ ತೊಂದರೆ ಮಾಡಬೇಡಿ. ಪ್ರತ್ಯೇಕವಾದಂತ ಅನುದಾನವನ್ನ ಆ ಸಮಾಜಕ್ಕೆ ನೀಡಬೇಕು, ಪ್ರತ್ಯೇಕವಾಗಿರ್ತಕ್ಕಂಥ ಅನುದಾನವನ್ನು ಕೊಡಬೇಕು.
ಅವರು ಸಪ್ರೇಟ್ ತೆಗೆದು ಇಡಿ ಅಂತ ಹೇಳಿ
ಅವರೆಲ್ಲ ರೀತಿಯಿಂದಲೂ ಸಾಂಪ್ರದಾಯಬದ್ಧವಾದಂಥ ಜೀವನ ಸಾಗಿಸ್ತಕ್ಕಂಥ ಅವರು, ಅವ್ರಿಗೆ ಹೆಚ್ಚಿನ
ಆ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ. ಈಗ ಉತ್ತರ
ಪರವಾಗಿಲ್ಲ ರೀ, ಒಂದು ಹತ್ತು ನಿಮಿಷ ಭಾಷಣ ಮಾಡ್ತಾರೆ.
ಆದ್ಯತೆನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ಉತ್ತರ ಕೊಡ್ಲಿ.
ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡರು ಕ್ವಶನ್ ಏನು ಕೇಳಿದ್ದಾರೆ, ಈಗಾಗಲೇ ನಾನು ಭಾಳ ಸವಿಸ್ತಾರವಾದಂಥ ಉತ್ತರವನ್ನು ಕೊಟ್ಟಿದ್ದೀನಿ.
ಸೇಮ್.
ಅದಾದಮೇಲೆ ಅವರು ಕಾಡುಗೊಲ್ಲದರ ಬಗ್ಗೆ ವಿಚಾರವನ್ನು ಪ್ರಸ್ತಾಪ ಮಾಡಿದರೆ, ಕಾಡುಗೊಲ್ಲ ಅಲೆಮಾರಿ ಸಮುದಾಯಕ್ಕೆ ಸೇರಿಲ್ಲ, ಅದು ಪ್ರತ್ಯೇಕವಾದಂಥ ನಾವು ನಿಗಮವನ್ನು ಈಗಾಗಲೇ ಮಾಡಿದ್ದೀವಿ.
ಓಕೆ.
ಆದರೆ ಅದನ್ನೇ ಹೋದ ಸತಿ ನಮಗೆ ಅನುದಾನವನ್ನು ಕೊಡೋಕ್ಕಾಗಿಲ್ಲ. ಈ ಸತಿ ಅದಕ್ಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.